ಪುಟ್ಟಕ್ಕನ ಮಕ್ಕಳು ಸೀರಿಯಲ್, ಮುಕ್ತ, ಕುಂಕುಮ ಭಾಗ್ಯ, ವಟಾರ ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಅಭಿನಯಿಸಿ ಸುಮಾರು ಎಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟನೆ ಮಾಡಿದಂಥ ಮೂಲತಃ ರಂಗಭೂಮಿ ಕಲಾವಿದರಾದಂಥ ವಯೋಸಹಜ ಕಾಯಿಲೆ ಹಾಗೂ ಹೃದಯಾಘಾತದಿಂದ ಇದೀಗ ವಿಧಿವಶರಾಗಿದ್ದಾರೆ ನಟಿ ಭಾರ್ಗವಿ ಅವರು. ಹಾಗಾದರೆ ನಟಿ ಭಾರ್ಗವಿ ಯಾರು, ಏನು ಅಂತ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡ ಚಿತ್ರರಂಗದಲ್ಲಿ ಮೇಲಿಂದ ಮೇಲೆ ಒಂದು ರೀತಿ ಆಘಾತಗಳು ಆಗ್ತದೆ. ಒಬ್ಬರೊಬ್ಬರು ಕಡೆ ಜೈಲು ಹೋದರೆ ಇನ್ನೊಂದು ಕಡೆ ಸಾವು ನೋವುಗಳು, ಆತ್ಮಹತ್ಯೆಗಳು, ಅಪಘಾತಗಳು ನಡೀತಿದ್ರೆ ಮತ್ತೊಬ್ಬರೀಗ ಹೃದಯಾಘಾತಕ್ಕೆ ಮತ್ತೊಬ್ಬರೀಗ ಬಲಿಯಾಗಿದ್ದಾರೆ. ಅವರೇ ನಮ್ಮ ಭಾರ್ಗವಿ ನಾರಾಯಣ್ ಅವರು. ಭಾರ್ಗವಿ ನಾರಾಯಣ್ ಅವರು ಮೂಲತಃ ಶಿವಮೊಗ್ಗ ಜಿಲ್ಲೆಯವರಾಗಿದ್ದು, ಸದ್ಯ ಇವರು ಸುಮಾರು ರಂಗಭೂಮಿ ಕಲಾವಿದರಾಗಿ ಬಂದು ಹನಿ ಹನಿ, ಗೆಳೆಯ, ಎರಡು ಕನಸು ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಇವರು ಅಭಿನಯಿಸಿದ್ದಾರೆ. ಮತ್ತು ಇತ್ತೀಚೆಗೆ ಸೀರಿಯಲ್ಗಳಲ್ಲಿ ಅಂತ ಬಂದರೆ ಮುಕ್ತ ಸೀರಿಯಲ್ಲು, ಹಾಗೆ ಮಾಯಾಮೃಗ, ಟಿ ಎನ್ ಸೀತಾರಾಮ್ ಅವರ ಸೀರಿಯಲ್ನಲ್ಲಿ ಭಾರ್ಗವಿ ನಾರಾಯಣ್ ಅವರಿಗೆ ಕಾಯಂ ಪಾತ್ರ ಅಂತೂ ಇದ್ದೇ ಇರೋದಂತಲೂ ಕೂಡ ಹೇಳ್ಬೋದು. ಹೌದು, ಇಂಥ ಅದ್ಭುತವಾದ ನಟಿ ಕಿಡ್ನಿ ವೈಫಲ್ಯ ಮತ್ತು ಹೃದಯಾಘಾತ ಮತ್ತು ವಯಸ್ಸಾದ ಕಾಯಿಲೆಯಿಂದ ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಮೂವತ್ತರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ ಅಂತ ಹೇಳಲಾಗಿದೆ. ಹೌದು, ನೀವು ಕೂಡ ಭಾರ್ಗವಿ ನಾರಾಯಣ್ ಅವರ ಆತ್ಮಕ್ಕೆ ಶಾಂತಿ ಕೋರೋದಾದರೆ ಕಮೆಂಟ್ ಸೆಕ್ಷನ್ ಓಂ ಶಾಂತಿ ಅಂತ ಕಮೆಂಟ್ ಮಾಡಿ.